Good evening everyone. ಕಳೆದ ತರಗತಿಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿದ್ದೀವಿ. ಸೊ ಈ ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಮೊದಲನೇ ಪ್ರಶ್ನೆ ನೋಡೋಣ. ಒಂದು ಮಗುವು ತನ್ನ ತೋಳು ಮತ್ತು ಕೈಗಳ ಮೇಲೆ ನಿಯಂತ್ರಣವನ್ನು ಪಡೆದು ನಂತರ ತನ್ನ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತದೆ. ಇದನ್ನು ಪ್ರತಿನಿಧಿಸುವ ತತ್ವ ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿಗಳೇ, ಒಂದು ಶಿರಪಾದ ಅಭಿಮುಖ, ಎರಡು ಕೇಂದ್ರ ಪರದಿ ಅಭಿಮುಖ, ಮೂರು ಶ್ರೇಣೀಕೃತ, ನಾಲ್ಕು ದೈಹಿಕ. ಸೊ ಸರಿಯಾದ ಉತ್ತರ ಕೇಂದ್ರಾಪರದಿ ಅಭಿಮುಖ. ಓಕೆ, ಎರಡನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಆ ಶೈಶವ ಅವಧಿಯಲ್ಲಿ ಪ್ರಾರಂಭಗೊಂಡು ಶೈಶವಾವಧಿಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವ ಪ್ರಕ್ರಿಯೆ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಾಮಾಜೀಕರಣ. ಇದು ಹಳೆ ಪ್ರಶ್ನೆ ಪತ್ರಿಕೆ ರಿಪೀಟೆಡ್ ಕ್ವಶನ್ ಆಗಿದೆ, ನೀವು ನೋಡ್ಕೋಬೋದು. ಕಾಲಮ್ ಎ ಅನ್ನು ಕಾಲಮ್ ಬಿ ನೊಂದಿಗೆ ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ ಡಿ ಆಗುತ್ತೆ, ನಾಲ್ಕಾಗುತ್ತೆ. ಸಂವೇದನಾ ಗತಿ ಹಂತ ಅಂತ ಬಂದಾಗ ವಸ್ತು ಶಾಶ್ವತತೆ ಆಗುತ್ತೆ. ಕಾರ್ಯಪೂರ್ವ ಹಂತ ಅಂತ ಬಂದಾಗ ಭಾಷಾ ಬೆಳವಣಿಗೆ ಆಗುತ್ತೆ. ಮೂರ್ತ ಕಾರ್ಯಗಳ ಹಂತ ಅಂತ ಬಂದಾಗ ತಾರ್ಕಿಕ ಆಲೋಚನೆ ಆಗುತ್ತೆ. ಔಪಚಾರಿಕ ಕಾರ್ಯಗಳ ಅಂತ ಬಂದಾಗ ಸಮಸ್ಯೆ ಪರಿಹಾರ ಆಗುತ್ತೆ ವಿದ್ಯಾರ್ಥಿಗಳು. ಹಾಗೆ ನಾಲ್ಕನೇ ಪ್ರಶ್ನೆ ನೋಡೋಣ. ಮಕ್ಕಳು ತಮ್ಮ ಅಸಮರ್ಥ ಪೋಷಕರಿಗಿಂತ ಉತ್ತಮವಾಗಿರಬಹುದು, ಇದನ್ನು ತಿಳಿಸುವ ಅನುವಂಶೀಯ ಸಿದ್ಧಾಂತ ಯಾವುದು ಅಂತ ಕೇಳಿದರೆ ಇದಕ್ಕೆ ಪ್ರತಿಗಮನ ನಿಯಮ ಆಗುತ್ತೆ, ನಾಲ್ಕನೇದಾಗುತ್ತೆ ಆಪ್ಷನಲ್ಲಿ ನೋಡ್ಕೋಬೋದು. ಐದನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವ ಚಟುವಟಿಕೆ ಯಾವುದು ಅಂತ ಕೇಳಿದರೆ ಇದಕ್ಕೆ ಗುಂಪು ಆಟಗಳ ಸಾಂಸ್ಕೃತಿಕ ಚಟುವಟಿಕೆಗಳು. ನೀವು ನೋಡ್ಕೋಬೋದು. ಮೊದಲನೇದು ಏನು ಕೇಳಿ, ಬುದ್ಧಿವಂತನ ಕತೆ ಹೇಳುವುದು, ಮಾರ್ಗದರ್ಶನ, ವೈಯಕ್ತಿಕ ಗಮನ, ಹಾಗೆ ವೈಯಕ್ತಿಕ ಆಟಗಳ ವೇಗವರ್ಧನೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡಾಗುತ್ತೆ, ಗುಂಪು ಆಟಗಳ ಸಾಂಸ್ಕೃತಿಕ ಚಟುವಟಿಕೆಗಳು. ಆರನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಮಕ್ಕಳು ಮತ್ತು ಹದಿ ಹರೆಯದವರು ವಯಸ್ಕರು ಮಾತನ್ನ ಕೇಳುತ್ತಾರೆ ಏಕೆಂದರೆ ವಯಸ್ಕರು ಅವರಿಗೆ ತಮ್ಮ ಮಾತನ್ನ ಕೇಳಲು ಹೇಳುತ್ತಾರೆ. ಇದು ಕೋಲ್ಬರ್ಗ್ ರವರ ನೈತಿಕ ವಿಕಾಸದಡಿಯಲ್ಲಿ ಯಾವುದರ ಉದಾಹರಣೆ ಆಗಬಹುದು ಅಂತ ಕೇಳಿದರೆ ಇದಕ್ಕೆ ನಿಮಗೆ ಶಿಕ್ಷೆ ಮತ್ತು ವಿಧೇಯತೆಗೆ ಆಪ್ಷನ್ ಒಂದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ ನೋಡೋಣ. ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ. ಪಿಯಾಚರ್ ಅವರ ಪ್ರಕಾರ ಮಗು ಈ ಕೆಳಗಿನ ಹಂತಕ್ಕೆ ಸೇರಿದೆ. ಸಂವೇದನಾ ಗತಿ ಹಂತ, ರಿಪೀಟೆಡ್ ಕ್ವಶನ್. ಎಂಟನೇ ಪ್ರಶ್ನೆ ನೋಡೋಣ. ಈ ಒಂದನ್ನು ಹೊರತುಪಡಿಸಿ ಇವು ಉತ್ತಮ ಚರ್ಚೆಯ ಮಾನದಂಡಗಳು ಅಂತ ಕೇಳಿದರೆ ಸೊ ನಿಮಗೆ ಸರಿಯಾದ ಉತ್ತರ ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬಹುದು. ಸರಿಯಾದ ಉತ್ತರ ಆಪ್ಷನ್ ಒಂದಾಗುತ್ತೆ. ಸೊ ಒಂಬತ್ತನೇ ಪ್ರಶ್ನೆ ನೋಡೋಣ. ಪಾಠಕ್ಕೆ ಪೀಠಿಕೆಯನ್ನು ನೀಡುವ ಉದ್ದೇಶ.
ಪಾಠಕ್ಕೆ ಪೀಠಿಕೆಯನ್ನು ನೀಡುವ ಉದ್ದೇಶ ಏನಾಗಿರುತ್ತೆ ವಿದ್ಯಾರ್ಥಿಗಳೇ? ಸರಿಯಾದ ಉತ್ತರ ಬಿ ಮತ್ತು ಡಿ ಆಗಿರುತ್ತೆ. ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಬಳಸುವುದು, ಹಾಗೆ ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು. ಸೊ ವಿದ್ಯಾರ್ಥಿಗಳೇ, ಹಾಗೆ ಹತ್ತನೇ ಪ್ರಶ್ನೆ ನೋಡೋಣ. ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುವ ಮೌಲ್ಯಮಾಪನ ಯಾವುದು? ರೂಪಣಾತ್ಮಕ ಮೌಲ್ಯಮಾಪನ, ಆಪ್ಷನ್ ಒಂದು. ಹನ್ನೊಂದನೇ ಪ್ರಶ್ನೆ ನೋಡೋಣ. ತರಗತಿಯಲ್ಲಿ ಘಟಕ ಪರೀಕ್ಷೆಯನ್ನು ಮಾಡುವುದು ಇದರ ಉದ್ದೇಶವಲ್ಲ. ಯಾವುದು? ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡುವುದು. ಓಕೆ, ಹನ್ನೆರಡನೇ ಪ್ರಶ್ನೆ ನೋಡೋಣ. ಈ ಉದ್ದೇಶಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಪ್ರಶ್ನೆಗಳಿದ್ದರೆ ಪರೀಕ್ಷೆಯೇ ಕ್ಲಿಷ್ಟಕವಾಗುತ್ತದೆ. ಹನ್ನೆರಡನೇ ಪ್ರಶ್ನೆ ಇನ್ನೊಮ್ಮೆ ನೋಡೋಣ. ಈ ಉದ್ದೇಶಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಪ್ರಶ್ನೆಗಳಿದ್ದರೆ ಆ ಪರೀಕ್ಷೆಯು ಕ್ಲಿಷ್ಟವಾಗುತ್ತದೆ, ಅನ್ವಯ ಆಗುತ್ತೆ. ಮೂರನೇದು ಆನ್ಸರ್ ಸರಿ ಇದೆ, ನೋಡ್ಕೋಬೋದು ನೀವು. ವಿದ್ಯಾರ್ಥಿಗಳು, ಹದಿಮೂರನೇ ಪ್ರಶ್ನೆ ನೋಡೋಣ. ವಿದ್ಯಾರ್ಥಿಗಳು ಜ್ಞಾನವನ್ನ ಅನ್ವಯ ಮಾಡಿಕೊಳ್ಳುವಂತೆ ಮಾಡುವ ಬೋಧನೆಯ ಹಂತ ವಿಸ್ತಾರಗೊಳಿಸು. ಓಕೆ, ಹದಿನಾಲ್ಕನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಎಂಬುದು ಇದನ್ನು ಒಳಗೊಂಡಿರುವುದಿಲ್ಲ, ವಿವಿಧ ರೀತಿಯ ಬೋಧನಾ ವಿಧಾನಗಳು. ಆಪ್ಷನ್ ಎರಡು ಸರಿಯಾದ ಉತ್ತರ ಆಗುತ್ತೆ. ಹದಿನೈದನೇ ಪ್ರಶ್ನೆ ನೋಡೋಣ. ಒಬ್ಬ ಶಿಕ್ಷಕರು ತರಗತಿಯಲ್ಲಿ ವಿವಿಧ ಬೋಧನಾ ವಿಧಾನಗಳನ್ನು ಬಳಸುತ್ತಿದ್ದಾರೆ. ಅವರು ಇದಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತಿದ್ದಾರೆ. ಅಶಿಸ್ತು, ಎರಡು ಸಂವೇಗಗಳು, ಮೂರು ವೈಯಕ್ತಿಕ ಭಿನ್ನತೆಗಳು, ನಾಲ್ಕು ಮರೆವು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ವೈಯಕ್ತಿಕ ಭಿನ್ನತೆಗಳು ಸರಿಯಾದ ಉತ್ತರ ಮೂರಾಗುತ್ತೆ. ಹದಿನಾರನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಪರೀಕ್ಷೆ ಮುಗಿದ ತಕ್ಷಣ ವಿದ್ಯಾರ್ಥಿಗಳು ಹಿಮಾಯತಿ ಪಡೆಯಬೇಕು ಎಂಬುದನ್ನು ಪ್ರತಿಪಾದಿಸಿರುವ ಕಲಿಕೆಯ ನಿಯಮ ಯಾವುದು ಅಂತ ಕೇಳಿದರೆ ಇದಕ್ಕೆ ಪರಿಣಾಮ ನಿಯಮ ಆಗುತ್ತೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ ನೋಡೋಣ. ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಶಾಶ್ವತ ಬದಲಾವಣೆಗಳನ್ನು ಉಂಟು ಮಾಡುವುದು ಈ ಕಲಿಕೆ ಅಂತ ಕೇಳಿದರೆ ಇದಕ್ಕೆ ಪ್ರಯತ್ನ ಮತ್ತು ದೋಷ ಕಲಿಕೆ. ರಿಪೀಟೆಡ್ ಕ್ವಶನ್ ಆಗಿದೆ, ನೀವು ನೋಡ್ಕೋಬಹುದು. ಹದಿನೆಂಟನೇ ಪ್ರಶ್ನೆ ನೋಡೋಣ. ಮಾದರಿ ನಿರ್ಮಾಣ, ವೀಕ್ಷಣೆ ಮತ್ತು ಅನುಕರಣೆ ಇವು ಈ ಕೆಳಗಿನ ಕಲಿಕೆಯ ಮೂರು ಮುಖ್ಯ ಅಂಶಗಳು. ಸಾಮಾಜಿಕ ಕಲಿಕೆ ಆಪ್ಷನ್ ನೀವು ನೋಡ್ಬೋದು ನಾಲ್ಕಿದೆ. ಪ್ರಯತ್ನ ಮತ್ತು ದೋಷ ಕಲಿಕೆ, ಸಾಮಾಜಿಕ ಕಲಿಕೆ, ಕ್ರಿಯಾಜನ್ಯ ಅನುಬಂಧ ಕಲಿಕೆ, ಒಳನೋಟ ಕಲಿಕೆ. ಸರಿಯಾದ ಉತ್ತರ ಸಾಮಾಜಿಕ ಕಲಿಕೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಒಬ್ಬ ಶಿಕ್ಷಕ ಶಾಲೆಗೆ ಮಗುವನ್ನು ದಾಖಲು ಮಾಡಿಕೊಳ್ಳುವಾಗ ಮಗುವಿನ ವಯಸ್ಸಿಗೆ ಬಗ್ಗೆ ವಿಚಾರಣೆ ಮಾಡುತ್ತಿದ್ದಾರೆ. ಅವರು ಈ ಕೆಳಗಿನ ಅಂಶಕ್ಕೆ ಆದ್ಯತೆಯನ್ನು ನೀಡುತ್ತಿದ್ದಾರೆ. ಯಾವುದು? ಪರಿಪಕ್ವತೆ. Repeated question. Okay, ಇಪ್ಪತ್ತನೇ ಪ್ರಶ್ನೆ ನೋಡೋಣ. ಆ, ಕೆಳಗಿನವುಗಳಲ್ಲಿ ಅನುವಂಶೀಯತೆಯ ನಿಯಂತ್ರಣವನ್ನ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದ ಉತ್ತರ ಪರಿಪಕ್ವತೆ ಆಗುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ ನೋಡೋಣ. ಅಭಿಪ್ರೇರಣೆ ಅವಲಂಬಿತವಾಗಿರುವುದು ಈ ಅಂಶದ ಮೇಲೆ ಅವಶ್ಯಕತೆ. ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕಲ್ಲ, ಅವಶ್ಯಕತೆ. ಓಕೆ, ಇಪ್ಪತ್ತೆರಡನೇ ಪ್ರಶ್ನೆ ನೋಡೋಣ. ಒಂದು ಪರೀಕ್ಷೆಯನ್ನು ಪರೀಕ್ಷಿಸಬೇಕು, ಅದನ್ನು ಪರೀಕ್ಷಿಸಿದರೆ ಆ ಪರೀಕ್ಷೆ ಒಳಗೊಂಡಿರುವ ಲಕ್ಷಣ ಯಾವುದು ಅಂತ ಕೇಳಿದರೆ ಸಮಂಜಸತೆ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡೋಣ. ಎ ಡಿ ಎಚ್ ಡಿಯೊಂದಿಗೆ ಸಂಬಂಧಿಸಿದ ವರ್ತನೆ ಎಂದರೆ ಸಾಮಾಜಿಕ ಸನ್ನಿವೇಶಕ್ಕೆ ಬದ್ಧರಾಗುವುದು. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡೋಣ. ನಾಲ್ಕು ವರ್ಷದ ಮಗುವು ಉತ್ತಮ ಕವನ ಬರೆಯುವುದು ಇದರ ಸಂಕೇತವಾಗಿದೆ. ಪ್ರತಿಭಾನ್ವಿತರು. ಇದು ರಿಪೀಟೆಡ್ ಕ್ವಶನ್. ಇಪ್ಪತ್ತೈದನೇ ಪ್ರಶ್ನೆ ನೋಡೋಣ. ಕೆಳಗಿನವುಗಳಲ್ಲಿ ತಾರುಣ್ಯ ವ್ಯವಸ್ಥೆ ವಿಕಾಸ ಸಂಬಂಧ ಕಾರ್ಯ ಯಾವುದು ಅಂತ ಕೇಳಿದರೆ ಇದಕ್ಕೆ ಮದುವೆ ಮತ್ತು ಕೌಟುಂಬಿಕ ಜೀವನಕ್ಕೆ ತಯಾರಿ. ಆಪ್ಷನ್ ಎರಡು ಸರಿಯಾದ ಉತ್ತರ. ಇಪ್ಪತ್ತಾರು, ಸೈಕಲ್ ಚಲಾಯಿಸುವುದನ್ನು ಕಲಿತ ನಂತರ ಬೈಕ್ ಚಲಾಯಿಸುವುದು ಸುಲಭವಾಗುತ್ತದೆ. ಇದಕ್ಕೆ ಕಾರಣ ಕಲಿಕೆಯ ಧನಾತ್ಮಕ ವರ್ಗಾವಣೆ. ರಿಪೀಟೆಡ್ ಕ್ವಶನ್ ಆಗಿದೆ ಇದು. ಇಪ್ಪತ್ತೇಳನೇ ಪ್ರಶ್ನೆ ನೋಡೋಣ. ವಿಭಿನ್ನ ಸಾಂಸ್ಕೃತಿಕ ಹಿನ್ನೆಲೆಯ ವಿದ್ಯಾರ್ಥಿಗಳು ಒಂದು ಸಾಮಾಜಿಕ ಗುರಿಯನ್ನು ತಲುಪಲು ಯೋಜನೆಯ ವಿವಿಧ ಭಾಗಗಳನ್ನು ಮಾಡುವ ಮೂಲಕ ಸಹಕರಿಸುವ ತರಗತಿ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಜಿಗ್ಸಾ ತರಗತಿ, ನೀವು ನೋಡ್ಕೋಬೋದು. ಇಪ್ಪತ್ತೆಂಟನೇ ಪ್ರಶ್ನೆ ನೋಡೋಣ. ಸಾಮಾನ್ಯೀಕರಣಗೊಳಿಸುವ ಸಾಮರ್ಥ್ಯ ಸಾಮಾನ್ಯವಾಗಿ ಈ ರೀತಿಯ ವಿಕಾಸದ ಲಕ್ಷಣವಾಗಿದೆ. ಸರಿಯಾದ ಉತ್ತರ ಬೌದ್ಧಿಕ ವಿಕಾಸ. ಆಪ್ಷನ್ ಎರಡು ಸರಿಯಾದ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಯನ್ನ ಸೃಜನಶೀಲ ವ್ಯಕ್ತಿ ಎಂದು ಪರಿಗಣಿಸಲಾಗುವುದು. ಹೊಸ ಆಲೋಚನೆಗಳನ್ನು ಬೆಳೆಸಿಕೊಳ್ಳುವುದು. ಆಪ್ಷನ್ ಎರಡು ಸರಿಯಾದ ಉತ್ತರ. ಮೂವತ್ತನೇ ಪ್ರಶ್ನೆ ನೋಡೋಣ. ಸ್ಮೃತಿಯ ಹಂತಗಳನ್ನು ಒಳಗೊಂಡಿರುವ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ದಾಖಲಿಸುವಿಕೆ, ಧಾರಣೆ, ಗುರುತಿಸುವಿಕೆ, ಸ್ಮರಣೆ. ರಿಪೀಟೆಡ್ ಕ್ವಶನ್ ಆಗಿದೆ. Thank you.